ಯಾಕೆ ಇನ್ನೂ ಮಾಡಿಲ್ಲ ಅನ್ನೋದು ಇದೆ.
ಅಲ್ಲಲ್ಲ, ಈಗ ಪ್ರೋಗ್ರಾಮ್ನಲ್ಲಿ ಇದು CM ಸಿದ್ದರಾಮಯ್ಯನವರ ಪ್ರೋಗ್ರಾಮ್ ಇದು ಅಂತ ಮಾತಾಡಿದ್ದಾರೆ.
ಅದೇ ಅವರು ಇದು ನಮ್ಮ ಸರ್ಕಾರದ ಪ್ರೋಗ್ರಾಮು, ಸಿದ್ದರಾಮಯ್ಯನ ಪ್ರೋಗ್ರಾಮ್ ಅಂತ ಅವ್ರು ಹೇಳಿದ್ರು. ಇದು ಬಲಿಜ ಜನಾಂಗದ ಪ್ರೋಗ್ರಾಮ್ ಅಂತ ಮೋಹನ್ ಅವ್ರು ಹೇಳಿದ್ರು. ಸರ್, ಅವ್ರಿಗೇನೋ ನಾನು ಅರ್ಜೆಂಟ್ ಹೋಗ್ಬೇಕಂತ ಹೊರಟೋದ್ರು. ನಾವೆಲ್ಲ ಒಂದೇ ಫ್ಯಾಮಿಲಿ, ಒಂದೇ ಕುಟುಂಬ. ನಾವೆಲ್ಲ ಕಾಫಿ ಕುಡ್ಕೊಳ್ತೀವಿ, ಅದ್ರ ಬಗ್ಗೆ ಚಿಂತೆ ಮಾಡ್ಕೊಬೇಡಿ, ಅದೇನಿಲ್ಲ.
ಅಲ್ಲ, being an MLA.
ನಮಗೆ ಇದು PC Mohan ಅವರು ಬಲಿಜ ಜನಾಂಗಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿದ್ದಾಗ ಎಲ್ಲ ಮಾಡಿದ್ದಾರೆ. ಸೊ ಮಾಡಿರೋದನ್ನ ಇವರು ಮಾಡ್ತಾಯಿಲ್ಲ. ಮತ್ತು 2A ಇನ್ನು ಅರ್ಧ ಇದೆ, ಅದನ್ನು ಮಾಡಿಕೊಡಿ ಅಂದ್ರೂ ಮಾಡಿಲ್ಲ ಇವರು. ನಾನು ಮಾಡ್ಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ ಅಂತ ಇವರು ಪ್ರದೀಪ್ ಈಶ್ವರ್ ಅವರು ಹೇಳ್ತಾ ಇದ್ದಾರೆ. ಬಟ್ ಏನಂದರೆ, ಈಗ ನಾವು ಮಾತಾಡುವಾಗ ನಮಗೆ ಬಸವರಾಜ ಬೊಮ್ಮಾಯಿಯವರು ಜಯಂತ್ಯೋತ್ಸವ ಮಾಡಿಕೊಟ್ರು ಅಂದರೆ ಇವರು ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ BJP ಹೊಗಳ್ತೀರಾ ಅನ್ನೋ ಮಾತಿಗೆ ಅವ್ರಿಗೆ ಸ್ವಲ್ಪ ಸಿಟ್ಟು ಬಂತು, ಹೋಗಿದ್ದಾರೆ. ಅಷ್ಟು ಬಿಟ್ಟರೆ ಸಂಸದರು PC Mohan ಅವರು ತುಂಬ ತಾಳ್ಮೆ ಅಂತಿರೋರು, ಅವರು ಅಜಾತ ಶತ್ರು, ಅವರು ಏನೂ ತೊಂದರೆ ಇಲ್ಲ. ನಮ್ಮ ಜನಾಂಗಕ್ಕೆ ನೆಕ್ಸ್ಟ್ ಇರೋ 2A ಮಾಡಿಕೊಡಿ ಅಂತೇಳಿ ಅವ್ರು ಪ್ರದೀಪ್ ಈಶ್ವರನ ಕಳಿಸಿದ್ದೀವಮ್ಮ ಅಷ್ಟೇ.